ಸರ್ ನಮಸ್ಕಾರ, ನಾನು ಗುರುರಾಜ್ ದೇಸಾಯಿ ಅಂತ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, K S M and S R A, Karnataka ರಾಜ್ಯ ಔಷಧ ಮತ್ತು ಮಾರಾಟಗಳ ಸಂಘದ ಪ್ರ- ಪ್ರಧಾನ ಕಾರ್ಯದರ್ಶಿ ನಾನು. ಸರ್, ಇವತ್ತು ನಾವು Bengaluru Chalo ಪ್ರೋಗ್ರಾಮನ್ನು ನಮ್ಮ ಜಸ್ಟಿಫೈಡ್ ಡಿಮ್ಯಾಂಡ್ಸ್ ತೊಗೊಂಡು ಬಂದಿದ್ದೀವಿ. ನಮ್ಮ ಡಿಮ್ಯಾಂಡ್ಸ್ ನಾಲ್ಕು ಡಿಮ್ಯಾಂಡ್ಸ್ಗಳಿದ್ದಾವೆ. ಮೊದಲನೇದು ನಮಗೆ ಮಿನಿಮಮ್ ವೇಜಸ್, ನಮ್ಮ ಮಿನಿಮಮ್ ವೇಜಸ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಕೊಡಬೇಕು ಅಂತ. ಎರಡನೇದು ನಮಗೆ ಏಟ್ ಅವರ್ಸ್ ವರ್ಕ್ ಬರಬೇಕು ಅಂತ. ಇನ್ನೊಂದು ನಮ್ಮ S P E Act, ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತಂದು ನಮ್ಮ ಡಿಮ್ಯಾಂಡ್ ಇದೆ. ಇನ್ನೂ ಒಂದು ಗ್ರೀವೆನ್ಸ್ ಕಮಿಟಿ ಫಾರ್ಮ್ ಮಾಡಬೇಕಂತ. ಸರ್, ಎಲ್ರಿಗೂ ಗೊತ್ತು, minimum wages already central government ಹೇಳಿದೆ ಇಪ್ಪತ್ತಾರು ಸಾವಿರದ ಒಂಬೈನೂರ ಹತ್ತು ಕೊಡಬೇಕಂತ. But whereas in the state of Karnataka it is not implemented. So ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಆ, ರಾಜ್ಯ ಸರ್ಕಾರಕ್ಕೆ, ಮಿನಿಮಮ್ ವೇಜಸ್ ನಮ್ಮ ಎಲ್ಲ ವೈದ್ಯಕೀಯ ಪ್ರತಿನಿಧಿಗಳಿಗೆ ಇಪ್ಪತ್ತಾರು ಸಾವಿರದ ಒಂಬೈನೂರ ಹತ್ತು ಕೊಡಬೇಕು ಅಂತ. ಇವತ್ತು ನಾವು ಎರಡು ನೂರು ಸಂಗಾತಿಗಳಿಗಿಂತ ಜಾಸ್ತಿ ಸಂಗಾತಿಗಳು ಇಲ್ಲಿ ಸೇರಿದ್ದೀವಿ. ಇಪ್ಪತ್ತು ಸ- ಘಟಕದಿಂದ ಬಂದಿದ್ದಾರೆ. ನಾವು ಕರೆ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಸಂಘಟನೆ, ಜಾಸ್ತಿ ನಮ್ಮ ಪದಾಧಿಕಾರಿಗಳು ಬಂದು ಇನ್ನೂ ತೀ ತೀವ್ರ ಹೋರಾಟ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾ ಇದ್ದೀವಿ ಸರ್.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.